ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಪವನ್ ಶೆಟ್ಟಿ ಅಂತ. 2015ರಲ್ಲಿ ಮಿಸ್ಟರ್ ವರ್ಲ್ಡ್ ಓವರ್ ಆಲ್ ಚಾಂಪಿಯನ್ಶಿಪ್ ಆದಂಥ ಒಬ್ಬ ವ್ಯಕ್ತಿ. ಸೊ ಈಗ ಸಿದ್ದು ಅವರು ಬ್ಯಾಂಗ್ಳೂರಲ್ಲಿ ಮಿಸ್ಟರ್ ವರ್ಲ್ಡ್ ನಡೆಸ್ತಾ ಇದ್ದಾರೆ ಅಂದರೆ ನಾನು ತಿರ್ಗಾ ಯಾಕೆ ಮಾಡಬಾರ್ದು ಅಂತ ನನಗೂ ಇದಾಗ್ತಾ ಇದೆ. ಯಾಕಂದರೆ ಅಲ್ಲಿ ಹೋಗಿ ಬರೋಕ್ಕೆ 3-4 ಲಕ್ಷ ಖರ್ಚಾಗುತ್ತೆ, ಪ್ರಿಪ್ರೇಷನ್ಗೆ ಒಂದು 5 ಲಕ್ಷ, ಓವರ್ ಆಲ್ ಒಂದು 10 ಲಕ್ಷ ಅಂತಲೇ ಅಷ್ಟು ಸೇವ್ ಆಗ್ತಾ ಇತ್ತು. ಸೊ ಇದು ತುಂಬ ದೊಡ್ಡ ಆಪರ್ಚುನಿಟಿ ಬಾಡಿ ಬಿಲ್ಡರ್ಸ್ ಬ್ಯಾಂಗ್ಳೂರಲ್ಲಿರ್ಬೋದು, ಇಂಡಿಯಾದಲ್ಲಿರ್ಬೋದು. ಯಾಕಂದರೆ ಇಂಡಿಯಾ ಎಲ್ಲೇ ಟ್ರಾವೆಲ್ ಮಾಡಿದ್ರು 1000, 1500 ರೂಪಾಯಿ ಒಳಗಡೆ ಬರ್ಬೋದು, ಟ್ರೈನ್ ಇರ್ಬೋದು, ಬಸ್ಸಲ್ಲಿ ಇರ್ಬೋದು. ಸೊ ಅಷ್ಟು ಅಮೌಂಟ್ ಸೇವ್ ಆಗುತ್ತೆ. ಆ್ಯಂಡ್ ಇದು ತುಂಬ ದೊಡ್ಡ ಆಪರ್ಚುನಿಟಿ. ಆಗಲೇ ಕೃಷ್ಣ ಅವರು ಹೇಳಿದ್ರು, ವೆದರು, ವೀಸಾ, ತುಂಬ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡ್ತೀವಿ. ಅದನ್ನೆಲ್ಲ ನಾವು ಹೇಳ್ಕೊಳಲ್ಲ. ಬಟ್ ಸ್ಟಿಲ್ ನಾವು ರೆಪ್ರೆಸೆಂಟ್ ಮಾಡೋದು ಇಂಡಿಯಾನ. ನಮ್ಗೆ ಬೇಕಾಗಿರೋದು ಒಂದೇ, ರೆಕಗ್ನಿಷನ್. ಅದು ನಿಮ್ಮಲ್ಲಿದೆ. ನೀವು ಆ ಸಪೋರ್ಟ್ ಕೊಟ್ಬಿಟ್ರೆ, ರೆಕಗ್ನಿಷನ್ ನಮ್ಮ ಎಲ್ಲರಿಗೂ ಸಿಕ್ಕಿದ್ರೆ ಮಿಕ್ಕಿದ್ದು ನಾವು ಮಾಡ್ಕೊತೀವಿ. ಯಾಕಂದರೆ ನಮ್ಮದು ಪ್ರೊಫೆಷನ್ನೇ ಬಾಡಿ ಬಿಲ್ಡಿಂಗು, ಫಿಟ್ನೆಸ್ಸು. ಅದನ್ನ ಟ್ರೈನರ್ಸ್ ಆಗಿ ಯೂಸ್ ಮಾಡಿಕೊಂಡು, ಜಿಮ್ ಯೂಸ್ ಮಾಡ್ಕೊಂಡು ಮಾಡ್ತೀವಿ. ಬೇರೆ ಏನು ಕಾಂಪನ್ಸೇಷನ್ ಕೇಳ್ತಾ ಇಲ್ಲ ಗೌರ್ಮೆಂಟಿಂದ. ನಮ್ಮ ಏನು ಪರಿಶ್ರಮದಿಂದ ಏನು ಬರ್ತಾ ಇದೆ, ಅದಕ್ಕೆ ಒಂದು ರೆಕಗ್ನಿಷನ್ ಸಿಕ್ಬಿಟ್ರೆ ಬೇರೆ ಸ್ಪೋರ್ಟ್ಸ್ ಥರ ನಮಗೂ ಒಳ್ಳೇದಾಗುತ್ತೆ ಅಂತ ಅದೊಂದು.